ಅಂತ ಹೇಳಿದಾರೆ ಸರ್. ನಿಮ್ಗೆ ಆ ವಿಶ್ವಾಸ ಇದೆ ಸರ್, ಇರ್ಬೋದು ಅವರು?
ಅಲ್ಲ, ನನಗೇನೆಂದರೆ ಸಿದ್ದರಾಮಯ್ಯನ ಅನ್ನುವಂಥ ಹಿರಿಯ ರಾಜಕಾರಣಿ ಐದು ವರ್ಷ ಈಗಾಗಲೇ ಆಡಳಿತ ಮಾಡಿದ್ದಾರೆ. ಅವರು ಎರಡೂವರೆ ವರ್ಷ ತಮ್ಮ ಆಡಳಿತ, ಇಡೀ ಎರಡೂವರೆ ವರ್ಷ ನಾನು ಐದು ವರ್ಷ ಇರ್ತೀನಿ, ಐದು ವರ್ಷ ಇರ್ತೀನಿ ಅಂತ ಅವ್ರು ಹೇಳೋದು, ಇಲ್ಲ ಅವ್ರು ಇರೋದಿಲ್ಲ ಡಿ ಕೆ ಶಿವಕುಮಾರ್ ಆಗ್ತಾರೆ ಅಂತ ಇನ್ನು ಕೆಲವರು ಹೇಳೋದು, ಇದು ನಡೀತಾ ಇದೆ. ಸಿದ್ದರಾಮಯ್ಯ ಅವರು ಎಷ್ಟು ಬಾರಿ ನಾನು ಐದು ವರ್ಷ ಇರ್ತೀನಿ ಅಂತ ಹೇಳ್ತಾರೆ, ಅಷ್ಟು ಅವರ ಮುಂದುವರಿಕೆ ದೊಡ್ಡ ಪ್ರಶ್ನೆ ಚಿಹ್ನೆ ಬರ್ತದೆ. ಅವ್ರು ಮುಂದುವರಿಯೋದಿಲ್ಲ ಅನ್ನುವಂಥ ಭಾವನೆ ಬರ್ತದೆ. ಯಾವ ಮುಖ್ಯಮಂತ್ರಿ ಮುಂದುವರಿತಾನೆ ಅನ್ನೋದು ವಿಶ್ವಾಸ ಇರ್ತದೆ, ಆವಾಗ ಈ ಪ್ರಶ್ನೆ ಬರೋದಿಲ್ಲ. ಕಳೆದ ಅವಧಿಯಲ್ಲಿ ಈ ಪ್ರಶ್ನೆ ಬಂದಿರಲಿಲ್ಲ, ಈಗ ಬಂದಿದೆ. ಯಾವಾಗ ಇವರು ಮುಖ್ಯಮಂತ್ರಿ ಆಯ್ಕೆ ಆದರೂ ಅಲ್ಲೇ ಮೊಳಕೆ ಒಡೆದಿದೆ ಎರಡೂವರೆ ವರ್ಷಕ್ಕೆ ಇದೆ ಅನ್ನೋದನ್ನು. ಇದಕ್ಕೆ ಇದಕ್ಕೆ ಅಂತಿಮ ಹಾಡಬೇಕು, ನಾ ಅಂತ ಹೇಳಿದ್ದೀನಿ ಅಂತಿಮ ಅಂತಂದ್ರೆ ಅದಾಗೋದಿಲ್ಲ. ಅವ್ರು ಮುಖ್ಯಮಂತ್ರಿಗಳು ನಿನ್ನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ ಐದು ನಿಮಿಷಕ್ಕೆ ಇನ್ನೊಬ್ಬ ಶಾಸಕ ಹೇಳ್ದ, ಅವ್ರು ಏನಾದರೂ ಹೇಳಿ ಚೇಂಜ್ ಆಗೇ ಆಗುತ್ತೆ ಅಂತ ಅದಮ್ಯವಾದ ವಿಶ್ವಾಸ ಶಾಸಕರಿಗೆ. ಇದನ್ನು ಅಂತಿಮ ಹಾಡು ಯಾರು ಹಾಡಬೇಕು? ಕಾಂಗ್ರೆಸ್ ಹೈಕಮಾಂಡ್ ಹಾಡಬೇಕು. ಯಾಕೆ ಅವ್ರು ಮೌನ ಇದ್ದಾರೆ? ನಾವು ಈಗ ಎಲ್ಲಿ ಎಲ್ಲಿಗೆ ಬಂದು ಎಲ್ಲಿಗೆ ಬಂದಿದೆ ಅಂದರೆ ಪರಿಸ್ಥಿತಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ನಂಬುವಂಥ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ.
ಮಲ್ಲಿಕಾರ್ಜುನ್ ಖರ್ಗೆ ಅವರೇ.
ಕಾಂಗ್ರೆಸ್ ಹೈಕಮಾಂಡ್ ಹೇಳಬೇಕು, ಇಲ್ಲಪ್ಪ ಒಪ್ಪಂದ ಆಗಿಲ್ಲ ಮುಂದುವರಿತಾರೆ ಅಂತ. ಅವ್ರು ಯಾಕೆ ಹೇಳ್ತಾ ಇಲ್ಲ? ಯಾರು ಹೇಳಬೇಕು, ಯಾರು ಮಾತನಾಡಬೇಕು ಅವರು ಸುಮ್ಮನೆ ಇದ್ದಾರೆ. ಇನ್ನು ಇಷ್ಟೆಲ್ಲ ನಡೆದರೂ ಕೂಡ ಸುಮ್ಮನೆ ಇದ್ದಾರೆ. ಇವರು ಆ ಸುರ್ಜೇವಾಲಾನ ಹೇಳಿಕೆ ಹಿಡ್ಕೊಂಡು ನಿನ್ನೆ ಇಡೀ ದಿವಸ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಸುರ್ಜೇವಾಲಾ ಹೇಳಿದ್ದು ಎಮ್ ಎಲ್ ಎ ಮೀಟಿಂಗ್ನಲ್ಲಿ ಪ್ರಸ್ತಾವನೆ ಆಗಿಲ್ಲ ಅಂತ. ಪ್ರಸ್ತಾವನೆ ಆಗೋದು ಎಲ್ಲಿ? ಅಲ್ಲಿ ಹೈಕಮಾಂಡಲ್ಲಿ. ಅದ್ರ ಬಗ್ಗೆ ಹೈಕಮಾಂಡೇ ಹೇಳಬೇಕಲ್ವ, ಮತ್ತಾರು ಹೇಳೋಕ್ಕೆ ಸಾಧ್ಯ? ಎಲ್ಲಿವರೆಗೂ ಹೈಕಮಾಂಡ್ ಸ್ಪಷ್ಟತೆ ಕೊಡೋದಿಲ್ವೋ ಅಲ್ಲಿವರೆಗೂ ಈ ಥರ ಒಂದು ರೀತಿಯಲ್ಲಿ ನಾನು ಆಗ್ತೇನೆ ಅಂತ ಡಿ ಕೆ ಶಿವಕುಮಾರ್ ನಾನು ಬಿಡಲ್ಲ ಅಂಥೇಳಿ ಸಿದ್ದರಾಮಯ್ಯ ಅವರು ಈ ನಾಟಕ ನಡೀತಾನೆ ಇರ್ತದೆ.
ಶಾಸಕರ
ಆದರೆ ಪ್ರಶ್ನೆ ಏನು ಅಂದರೆ, ಅವ್ರು ಮುಂದುವರೆದ್ರೂ ಅಷ್ಟೇ, ಇವ್ರು ಇನ್ನೊಬ್ಬರಾದರೂ ಅಷ್ಟೇ, ನಮಗೆ ಬೇಕಾಗಿರುವಂಥದ್ದು ಐದು ವರ್ಷ ನಿಮ್ಗೆ ಆಡಳಿತ ಮಾಡೋಕ್ಕೆ ಕೊಟ್ಟಿದ್ದೀವಿ, ಇಲ್ಲಿ ಒಳ್ಳೆ ಕೆಲಸ ಮಾಡಿ, ಜನಕಲ್ಯಾಣ ಕೆಲಸ ಮಾಡಿ, ಅಭಿವೃದ್ಧಿ ಕೆಲಸವನ್ನು ಮಾಡಿ. ಕರ್ನಾಟಕ ಒಂದು ಅಭಿವೃದ್ಧಿ ಪರ ಒಂದು ರಾಜ್ಯ ಈಗ ಹಿಂದುಳಿದಿದೆ, ಅದನ್ನು ಇನ್ನಷ್ಟು ಅಧೋಗತಿಗೆ ತೆಗೆದುಕೊಂಡು ಹೋಗಬೇಡ್ರಿ ಅಂತ ನಮ್ಮ ಒಂದು ಪ್ರಶ್ನೆ. ನೀವು ಏನಾದರೂ ರಾಜಕಾರಣ ಮಾಡಿ, ನಿಮ್ಮ ರಾಜಕಾರಣಕ್ಕೂ ನಮ್ಮ ಆಡಳಿತಕ್ಕೆ ಹದಗೆಟ್ಟೋದಕ್ಕೆ ಅವಕಾಶವನ್ನು ಮಾಡಿಕೊಡಬೇಡಿ ಅಂತ ನಾನು ಆಗ್ರಹವನ್ನು ಮಾಡ್ತೀನಿ.
ಈ ಗೃಹಲಕ್ಷ್ಮಿ ಹಣ ಮೂರು ತಿಂಗಳಿಗೊಮ್ಮೆ ಕೊಡ್ತಾ ಇದ್ದೇವೆ ಅಂತೇಳಿ ಎಚ್ ಎಂ ರೇವಣ್ಣ ಅವರೇ ಹೇಳಿದ್ದಾರೆ ಸರ್. ಪ್ರತಿ ತಿಂಗಳು ಕೊಡ್ತೇವೆ ಅಂತಂದ್ರು, ಅಂದ್ರೆ ಹಣ ಹೊಂದ್ಸಕ್ ತೊಂದರೆ ಆಗ್ತಿದೆ ಇವ್ರಿಗೆ.
ಖಂಡಿತ ಅದರಲ್ಲಿ ಎರಡನೇ ಮಾತೇ ಇಲ್ಲ, ಅದು ಹಲವಾರು ಬಾರಿ ಆಗಿದೆ. ಈಗ ಈ ಹೊರಗುತ್ತಿಗೆಯಲ್ಲಿರುವಂಥ ನೌಕರದಾರರ ಮೂರು ತಿಂಗಳು ನಾಲ್ಕು ತಿಂಗಳು ಸಂಬಳ ಆಗ್ತದೆ. ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಜುಕೇಷನ್ನಲ್ಲಿರ್ಬೋದು, ಅವ್ರ ಸಂಬಳ ಆಗ್ತಾಯಿಲ್ಲ. ಮೂರು ತಿಂಗಳು ನಾಲ್ಕು ತಿಂಗಳು ಆಗುತ್ತೆ, ಮೂರು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ಒಂದು ತಿಂಗಳು ಸಂಬಳ ಆಗುತ್ತೆ, ಮತ್ತೊಂದು ಮತ್ತೆ ಮೂರು ತಿಂಗಳು ಮತ್ತೆ ಹಂಗೆ ಸಂಬಳ ಆಗುತ್ತೆ. ಹಣ ಹೊಂದಿಸೋದು ಈ ಸರ್ಕಾರದಿಂದ ಸಾಧ್ಯ ಆಗ್ತಾಯಿಲ್ಲ.
Thank you.